Hello friends, welcome back to my channel. ಹೇಗಿದ್ದೀರಾ? ಈ ಶ್ರಾವಣ ಮಾಸದಲ್ಲಂತೂ ಎಲ್ಲಿ ನೋಡಿದ್ರೂ ಪರಿಸರ ಹಚ್ಚ ಹಸಿರಿನಿಂದ ಕೂಡಿರುತ್ತೆ. ಅಷ್ಟೇ ಅಲ್ಲದೆ ಸಾಕಷ್ಟು ವಿಧವಾದ ಹೂಗಳು ಈ ಶ್ರಾವಣ ಮಾಸದಲ್ಲೇ ಬಿಡುತ್ತೆ. ಅದಕ್ಕೆ ತಕ್ಕ ಹಾಗೇ ಶ್ರಾವಣ ಮಾಸದಲ್ಲೂ ಕೂಡ ನಮಗೆ ತುಂಬ, ಅದರಲ್ಲೂ ಹೆಣ್ಮಕ್ಳಿಗೆ ಇಷ್ಟ ಆಗಿರ್ತಕ್ಕಂಥ ಹಬ್ಬಗಳು ಈ ಶ್ರಾವಣ ಮಾಸದಲ್ಲೇ ಬರುತ್ತೆ. ಕೋ ಇನ್ಸಿಡೆನ್ಸ್ ಅಂದಾಗೆ ಹೂಗಳು ಬಿಡೋದಕ್ಕೆ ಹಾಗೆ ಶ್ರಾವಣ ಮಾಸದಲ್ಲಿ ಈ ಥರದ್ದು ಹಬ್ಬಗಳು ಬರೋದು ಆಶ್ಚರ್ಯ ಅನಿಸಿದ್ರೂ ಇದು ನಿಜಾನೇ ತಾನೇ. ಮಂಗಳಗೌರಿ, ವರಮಹಾಲಕ್ಷ್ಮಿ, ಹಾಗೆ ಕೃಷ್ಣ ಜನ್ಮಾಷ್ಟಮಿ, ಗಣೇಶ ಹಬ್ಬ, ಇದು ಎಲ್ಲದಕ್ಕೂ ನಮಗೆ ವಿಧ ವಿಧವಾದ ಹೂಗಳು ಅಲಂಕಾರ ಮಾಡೋದಕ್ಕೋಸ್ಕರ, ಪೂಜೆಯನ್ನು ಮಾಡೋದಕ್ಕೋಸ್ಕರ ಸಿಗತ್ತೆ. ಇದೇ ರೀತಿ ನಾನು ಕೂಡ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದಾಗಿಂದ ನನಗೆ ಸಪೋರ್ಟ್ ಮಾಡ್ತಾ ಬಂದಿರತಕ್ಕಂಥ ಒಬ್ಬರು ಅಕ್ಕ ನನಗೆ ಪ್ರತಿ ಶ್ರಾವಣ ಮಾಸದಲ್ಲೂ ಕೂಡ ಈ ರೀತಿ ಅವ್ರ ಗಾರ್ಡನಿನ ವೀಡಿಯೋಸ್ ಕಳಿಸ್ತಾರೆ. ಹೂ ಬಿಟ್ಟಾಗೂ ಅವರು ಅದರ ಕ್ಲಿಪ್ಪಿಂಗ್ಸ್ ತಗೊಂಡು ನನಗೆ ಶೇರ್ ಮಾಡ್ತಾರೆ. ಅವರಿಗೆ ನಾನು ಈ ವಿಡಿಯೋದ ಮೂಲಕ ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೆ ಇದು ಅವರು ಸೇಲ್ ಮಾಡೋದಕ್ಕಾಗಲಿ ಯಾವುದಕ್ಕೂ ಈ ಥರ ಗಾರ್ಡನ್ ಇಷ್ಟೊಂದು ಗಿಡಗಳನ್ನು ಬೆಳೆಸಿಲ್ಲ. ಅವ್ರ ಖುಷಿಗೋಸ್ಕರ ಅವರು ಮನೆಯಲ್ಲೇ ಈ ಥರ ವಿಧ ವಿಧವಾದ ಹೂಗಳನ್ನು ಬೆಳೆಸಿದ್ದಾರೆ. ಅದರಲ್ಲೂ ಡೇರೆ ಹೂಗಳನ್ನು ನೋಡೋದಕ್ಕೆ ಎಷ್ಟು ಸುಂದರವಾಗಿರುತ್ತೆ ಅಂದರೆ, ನೀವು ಆ ಲೇಯರ್ಸ್ ನೋಡ್ತಾ ಇರ್ಬೋದು. ಹಾಗೆ ಒಂದೇ ಹೂವಲ್ಲಿ ಎರಡರಿಂದ ಮೂರು ಥರ ಡಿಫ್ರೆಂಟ್ ಆಗಿರ್ತಕ್ಕಂಥ ಕಲರ್ ಮಿಕ್ಸ್ ಆಗಿ ಯಾವುದೋ ಕಲರಿಂಗ್ ಮಾಡಿರೋದು, ಪೇಂಟಿಂಗ್ ಅನ್ನೋ ರೀತಿಲಿ ಶೇಡಿಂಗ್ ಕೂಡ ಇರುತ್ತೆ. ಅಷ್ಟು ನ್ಯಾಚುರಲ್ ಆಗಿ ಎಷ್ಟು ಥರದ ಹೂ ಬೇಕು ನಿಮಗೆ ಅಷ್ಟು ಥರದ ಹೂವು ಇವ್ರ ಮನೆಯಲ್ಲಿ ಬಿಡತ್ತೆ. ಸುಮಾರು ಎಣಿಸೋಕೆ ಆಗದೆ ಇರೋ ಅಷ್ಟು ಗಿಡಗಳನ್ನು ಇವರು ಪ್ರತಿ ವರ್ಷ ಅಷ್ಟೇ ಪ್ರೀತಿಯಿಂದ ಬೆಳೆಸ್ತಾರೆ. ಬರೀ ಡೇರೆ ಹೂವು ಅಂತಲ್ಲ, ಇನ್ನೂ ಸಾಕಷ್ಟು ಡಿಫ್ರೆಂಟ್ ಆಗಿರ್ತಕ್ಕಂಥ ಹೂಗಳನ್ನು ಇವರು ಬೆಳೆಸ್ತಾರೆ. ಮಲೆನಾಡು ಭಾಗದಲ್ಲಿ ಪ್ರತಿಯೊಂದು ಮನೆಯಲ್ಲೂ ಈ ರೀತಿ ಡೇರೆ ಹೂಗಳನ್ನು ಬೆಳೀತಾರೆ. ಅದರಲ್ಲೂ ಇವರು ಪರ್ಟಿಕ್ಯುಲರ್ ಆಗಿ ಸಾಕಷ್ಟು ವಿಧದ ಹೂಗಳನ್ನು ಪ್ರತಿ ವರ್ಷ ಬೆಳೀತಾರೆ. ಅದರ ಆರೈಕೆ ಇರ್ಬೋದು ಅಥವಾ ಎಷ್ಟು ನೀಟಾಗಿ ಅದನ್ನು ಬೆಳೆಸ್ತಾ ಬರ್ತಾ ಇದ್ದಾರೆ ಅನ್ನೋದಕ್ಕೆ ಈ ವಿಡಿಯೋನೇ ಸಾಕ್ಷಿ ಅಂತ ಹೇಳ್ಬೋದು. ಜಸ್ಟ್ ನಾವು ಗಿಡ ಹಾಕಿ ಬಿಟ್ಬಿಟ್ರೆ ಸಾಕಾಗೋದಿಲ್ಲ, ಅದಕ್ಕೆ ಕಾಲ ಕಾಲಕ್ಕೆ ನೀರಾಗಿರ್ಬೋದು, ಹಾಗೆ ಆ ಗಿಡ ಬೆಳೆದು ದೊಡ್ಡದಾದಮೇಲೆ ಅದು ಸ್ಟ್ರೈಟಾಗಿ ಕೂಡ ನಿಲ್ಲೋದಿಲ್ಲ. ಡೇರೆ ಹೂವನ್ನು ಬೆಳೆಸಿದವ್ರಿಗೆ ಇದು ಗೊತ್ತಿರತ್ತೆ. ಒಂದು ಅದಕ್ಕೆ ಸಪೋರ್ಟಿಗೆ ಕೋಲನ್ನು ಇಟ್ಬಿಟ್ಟು ಗಿಡ ಕಟ್ಟಿದ್ರೆ ಮಾತ್ರ ಅದು ನಿಲ್ಲೋದು. ಇದೇ ಥರ ಪ್ರತಿಯೊಂದಕ್ಕೂ ಅವರು ಮಾಡಿದ್ದಾರೆ, ನೀವು ನೋಡ್ಬೋದು. ಹಾಗೆ ಡೇರೆ ಹೂವಿನ ಒಂದೊಂದು ಸೈಜ್ ಕೂಡ ಸಿಕ್ಕಾಪಟ್ಟೆ ದೊಡ್ಡದು. ವಿಡಿಯೋದಲ್ಲಿ ಇಷ್ಟು ಚಿಕ್ಕ ಕಾಣಿಸ್ತಾ ಇದೆ, ಬಟ್ ತುಂಬ ದೊಡ್ಡದಾಗಿರ್ತಕ್ಕಂಥ ಡೇರೆ ಹೂವಾಗಿರ್ಬೋದು, ಚಿಕ್ಕದು. ಹಾಗೆ ಕಲರ್ಸ್ ಅಂತೂ ನಿಮಗೆ ಒಂದು ಹತ್ತಕ್ಕಿಂತ ಜಾಸ್ತಿ ಕಲರ್ಸ್ ಇದೆ ಅಂತಲೇ ಹೇಳ್ಬೋದು.
ಸಿಟಿನಲ್ಲಿ ಅಷ್ಟೇ ಹಬ್ಬ ಹರಿದಿನ ಅಂದರೆ ನಾವು ಹೊರಗಡೆಯಿಂದ ಹೂವನ್ನು ತಗೊಂಡು ಬರ್ತೀವಿ. ಹಬ್ಬ ಅಂತಲ್ಲ, ಪ್ರತಿದಿನ ದೇವರಿಗೆ ಮುಡ್ಸೋದಕ್ಕೆ ಹೂವನ್ನು ಹೊರಗಡೆಯಿಂದನೇ ದುಡ್ಡು ಕೊಟ್ಟು ತಗೊಬರ್ಬೇಕಾಗತ್ತೆ. ನಾವು ಎಷ್ಟೇ ದುಡ್ಡು ಕೊಟ್ಟರೂ ಕೂಡ ಈ ರೀತಿ ವಿಧವಾದ ಹೂಗಳನ್ನು ನಮಗೆ ಪ್ರತಿದಿನ ಸಿಗೋದು ತುಂಬಾ ಕಷ್ಟ. ಅಂಥದ್ರಲ್ಲಿ ಇಷ್ಟೊಂದು ಹೂವು ಪ್ರತಿದಿನ ಬಿಡತ್ತೆ. ಹಾಗಂತ ಎಲ್ಲ ಹೂವನ್ನು ಕಿತ್ಬಿಟ್ಟು ಅವರು ದೇವ್ರಿಗೆ ಮುಡ್ಸೋದಿಲ್ಲ. ದೇವ್ರಿಗೆ ಎಷ್ಟು ಬೇಕು ಅಷ್ಟು ಮಾತ್ರ ಹೂಗಳನ್ನು ಕಿತ್ತು ಇನ್ನು ಎಲ್ಲನೂ ಗಿಡದಲ್ಲೇ ಬಿಡ್ತಾರೆ. ಯಾಕಂದರೆ ನೋಡೋದಕ್ಕೆ ಅಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ಹಳ್ಳಿಲಾಗಿರ್ಬೋದು, ಸಿಟಿಯಲ್ಲಾಗಿರ್ಬೋದು, ಜಾಗ ಇತ್ತು ಅಂದರೆ ಜೊತೆಗೆ ನಿಮಗೂ ಕೂಡ ಗಿಡ ಮತ್ತು ಹೂವನ್ನು ಬೆಳೆಸೋದಕ್ಕೆ ನಿಮಗೆ ಇಷ್ಟ ಕೂಡ ಇರಬೇಕು. ಸುಮ್ಮನೆ ಜಾಗ ಇದ್ದವರೆಲ್ಲ ಈ ರೀತಿ ಗಿಡ ಹಾಕೋದಕ್ಕೂ ಆಗಲ್ಲ. ನೀವು ಅದನ್ನು ಎಷ್ಟು ಇಂಟ್ರೆಸ್ಟಿಂದ, ಎಷ್ಟು ಪ್ರೀತಿಯಿಂದ ನೀವು ಆರೈಕೆ ಮಾಡ್ಕೊಂಡು ನೋಡ್ಕೋತೀರ, ಅಷ್ಟು ಚೆನ್ನಾಗಿ ನೀವು ಗಿಡಗಳನ್ನಾಗಿರ್ಬೋದು, ಒಂದು ಯಾವುದೇ ಕೆಲಸ ಕೂಡ ಮಾಡ್ಬೋದು. ಈ ವರ್ಷದಲ್ಲಂತೂ ಪ್ರತಿ ವರ್ಷ ಇದ್ದಾಗಿರಲಿಲ್ಲ. ಅದರಲ್ಲೂ ಈ ವರ್ಷ ತುಂಬಾ ಬೇಸಿಗೆ ಸುಟ್ಟು ಬಿಸಿಲು ಅಂದರೆ ಅಷ್ಟು ಬಿಸಿಲಿತ್ತು. ಅದಾದಮೇಲೆ ಈ ರೀತಿ ಶ್ರಾವಣ ಮಾಸ, ಮಳೆ, ಹಾಗೆ ಈ ರೀತಿ ಹೂಗಳನ್ನು ನೋಡ್ತಾ ಇದ್ದರೆ ನೇಚರ್ ಎಷ್ಟು ಬ್ಯೂಟಿಫುಲ್ ಅಂತ ಅನಿಸುತ್ತೆ ಅಲ್ವಾ? ಸೊ ಫ್ರೆಂಡ್ಸ್, ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಇವರ ಮನೆಯ ಗಾರ್ಡನ್ ಅಲ್ಲಿ ಯಾವ ರೀತಿ ಎಲ್ಲ ಹೂವು ಬಿಟ್ಟಿದೆ ಅಂತ, ಮತ್ತು ಅವ್ರು ಯಾವ ರೀತಿ ಎಲ್ಲ ಅಷ್ಟು ನೀಟಾಗಿ ಅರೇಂಜ್ ಮಾಡಿದ್ದಾರೆ, ಅದ್ರ ಬಗ್ಗೆ ಎಲ್ಲ ನಾನು ಡೀಟೇಲಾಗಿ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಮಿಸ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ. ಸ್ಟಾರ್ಟಿಂಗಲ್ಲಿ ಅವರು ಯಾವ ರೀತಿ ಸಸಿಗಳನ್ನು ನೆಟ್ಟಿದ್ದು ಅನ್ನೋದ್ರಿಂದ ಹಿಡಿದು ಇವಾಗ ತೋರಿಸ್ತಾ ಇದ್ದೀನಲ್ವ, ಇದು ಚಿಕ್ಕ ಸಸಿ ಇರುವಾಗ ನೀವು ನೋಡ್ತಾ ಇದ್ದೀರಾ. ಇದಾದಮೇಲೆ ಅವರು ಯಾವ ರೀತಿ ಬೆಳೆಸಿದ್ದಾರೆ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ಥರ ಹೂವು ಬಿಟ್ಟು ಗಿಡ ಇಷ್ಟು ದೊಡ್ಡದಾಗೋಕ್ಕೂ ಮೊದಲು ಯಾವ ರೀತಿ ಇತ್ತು ಅನ್ನೋದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಹಾಗೆ ಗಾರ್ಡನ್ ಕೂಡ ಎಷ್ಟು ನೀಟಾಗಿದೆ ನೋಡಿ. ನಮಗೆ ಗಿಡಗಳನ್ನು ನೋಡೋದಕ್ಕೆ ಹತ್ತಿರ ಹೋಗಬೇಕು ಅಂದರೆ ಅಷ್ಟು ಚೆನ್ನಾಗಿ ಒಂದ್ರ ಪಕ್ಕದಲ್ಲಿ ಒಂದು ಜೋಡಿಸಿದ್ದಾರೆ. ಆರಾಮಾಗಿ ನಾವು ಎಲ್ಲ ಕಡೆ ಸುತ್ತಾಡ್ಕೊಂಡು ಬರ್ಬೋದು. ಮಳೆಗಾಲದಲ್ಲಂತೂ ಈ ಥರದ ಗಾರ್ಡನ್ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಮೊದಲೆಲ್ಲ ಅಂದರೆ ಒಂದು ಹತ್ತಿಪ್ಪತ್ತು ವರ್ಷದ ಹಿಂದೆ ಎಲ್ಲ ಪ್ರತಿಯೊಬ್ಬರು ಮನೆಯಲ್ಲೂ ಹಳ್ಳಿನಲ್ಲಿ ಈ ಥರ ಡೇರೆ ಹೂಗಳನ್ನು ನೋಡ್ತಾ ಇದ್ವಿ. ಇತ್ತೀಚೆಗೆ ತುಂಬಾ ಕಡಿಮೆ ಆಗಿದೆ, ಅಂದರೆ ತುಂಬಾ ಕಡಿಮೆ ಆಗಿದೆ. ಆದರೆ ಈ ಗಾರ್ಡನ್ ನೋಡ್ತಾ ಇದ್ದರೆ ನೀವು ಎಷ್ಟು ಜನ ನೋಡ್ತಾ ಇದ್ದೀರಾ, ಎಲ್ರಿಗೂ ನಿಮ್ಮ ಹಳೆ ನೆನಪುಗಳು ಮತ್ತೆ ಬರುತ್ತೆ. ಮೊದಲೆಲ್ಲ ಯಾವ ರೀತಿ ಗಾರ್ಡನ್ ಇತ್ತು, ಗಾರ್ಡನ್ ಥರನೇ ಅಲ್ಲದೆ ಹೋದರೂ ಮನೆಯಲ್ಲಿ ಒಂದು ಎರಡರಿಂದ ಮೂರು ಥರ ಆದರೂ ಡೇರೆ ಹೂಗಳನ್ನು ಅಥವಾ ಡೇರೆ ಹೂವಿನ ಗಿಡಗಳನ್ನು ಪ್ರತಿಯೊಂದು ಮನೆಯಲ್ಲೂ ಬೆಳೆಸ್ತಾ ಇದ್ದರು. ಅದರಲ್ಲೂ ನೀವು ಮಲೆನಾಡು ಸೈಡಲ್ಲಿ ಹೋಗ್ಬಿಟ್ರಿ ಅಂದರೆ ಎಲ್ಲರ ಮನೆ ಮುಂದೆನೂ ನೀವು ಡೇರೆ ಹೂವಿನ ಗಿಡಗಳನ್ನು ನೋಡ್ಬೋದು. ನೋಡಿದ್ರಿ ಅಲ್ವಾ, ಸಸಿ ಅವರು ನೆಟ್ಟಾಗ ಯಾವ ರೀತಿ ಇತ್ತು, ಇವಾಗ ಎಷ್ಟು ದೊಡ್ಡಕ್ಕಾಗಿದೆ ಅಂತ. ಈ ಟೈಮಲ್ಲೇ ಅವರು ಅದಕ್ಕೆ ಎಲ್ಲ ಏನಂತೀವಿ ಪಾಟ್ಗಳಿಗೆ, ಗಿಡಗಳಿಗೆ ಒಂದು ಸಪೋರ್ಟ್ ಬೇಕಾಗುತ್ತಲ್ವ, ಸೊ ಅದಕ್ಕೆ ಕೋಲುಗಳನ್ನು ನೆಟ್ಟಿದ್ದಾರೆ. ಸೊ ಅದ್ರ ಸಪೋರ್ಟಿಂದ ಗಿಡ ಬೆಳೀತಾ ಹೋಗುತ್ತೆ. ಇಲ್ಲ ಅಂದರೆ ಗಿಡ ಸ್ಟ್ರೈಟಾಗಿ ಬೆಳೆಯೋದಿಲ್ಲ. ಹಾಗೆ ಬಗ್ಗಿ ಬಾಗಿದರೆ ಅದು ಹೂ ಕೂಡ ಬಿಟ್ಟಿರೋದು ನಮಗೆ ಮೇಲ್ಗಡೆ ಗಿಡದ ಮೇಲ್ಗಡೆ ಕಾಣಿಸೋದಿಲ್ಲ. ಹಾಗೆ ದೊಡ್ಡದಾದ್ಮೇಲೆ ನಿಮಗೆ ಯಾವ ರೀತಿ ಕಾಣಿಸ್ತಾ ಇತ್ತು ನೋಡಿದ್ರಿ. ಬಟ್ ಇವಾಗ ಚಿಕ್ಕದಿರ್ತಾ ಅವರು ಎಷ್ಟು ನೀಟಾಗಿ ಅರೇಂಜ್ ಕೂಡ ಮಾಡಿದ್ದಾರೆ. ನೋಡ್ತಾ ಇದ್ದರೆ ಇದನ್ನು ಮಾರಾಟಕ್ಕೆ ಇಟ್ಟಿದ್ದಾರೇನೋ ಅಂತ ಅನಿಸುತ್ತೆ. ಬಟ್ ಇಲ್ಲ, ಅವರು ಯಾವುದೇ ರೀತಿ ಮಾರಾಟ ಮಾಡೋದಕ್ಕೆ ಈ ಸಸಿಗಳನ್ನು ಬೆಳೆಸ್ತಾ ಇಲ್ಲ. ಅವರು ಮನೆಯಲ್ಲಿರ್ತಕ್ಕಂಥ ಇಷ್ಟು ವಿಧವಾದ ಹೂಗಳು ಮತ್ತು ಗಿಡಗಳನ್ನು ನೀವು ನೋಡ್ಬೋದು. ಬರೀ ಡೇರೆ ಹೂವು ಅಲ್ಲದೇ ಇನ್ನೂ ಬೇರೆ ಬೇರೆ ವಿಧವಾದ ಹೂಗಳನ್ನು ಇವರು ಪ್ರತಿ ವರ್ಷ ಬೆಳೀತಾರೆ. ಇಷ್ಟು ಗಾರ್ಡನಲ್ಲಿರ್ತಕ್ಕಂಥ ಹೂಗಳನ್ನಾಗಿರ್ಬೋದು ಅಥವಾ ಅವರು ಅರೇಂಜ್ ಮಾಡಿರೋ ರೀತಿ, ನೀಟ್ನೆಸ್ ಆಗಿರ್ಬೋದು, ಪ್ರತಿಯೊಂದಕ್ಕೂ ತುಂಬಾ ಪೇಷನ್ಸ್ ಬೇಕು. ಅದೇ ರೀತಿ ಇಂಟ್ರೆಸ್ಟ್ ಕೂಡ ಬೇಕು. ಹಾಗೆ ಅದ್ರ ಮೇಲೆ ಅವ್ರಿಗೆ ಅಷ್ಟೇ ಕಾಳಜಿ ಕೂಡ ಇರುತ್ತೆ. ಅದರಿಂದನೇ ಇಷ್ಟು ಸುಂದರವಾದ ಗಾರ್ಡನ್ನ ಅವರು ಮಾಡೋದಕ್ಕೆ ಸಾಧ್ಯ. ಸೊ ಈ ಗಾರ್ಡನ್ ನೋಡ್ತಾ ಇದ್ದರೆ ನಿಮ್ಮೆಲ್ರಿಗೂ ಏನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ಕೊನೆಯಲ್ಲಿ ಸಾಕಷ್ಟು ಫೋಟೋಸ್ನ ಶೇರ್ ಮಾಡಿದ್ದೀನಿ. ಇಷ್ಟೊತ್ತವರೆಗೂ ನೀವು ಗಾರ್ಡನ್ ಗಿಡಗಳೆಲ್ಲ ಯಾವ ರೀತಿ ಇತ್ತು ಅಂತ ನೋಡಿದ್ರಿ. ಹಾಗೆ ಸಿಂಗಲ್ ಸಿಂಗಲ್ ಫ್ಲವರ್ನ ಫೋಟೋ ತೆಗ್ದಿರೋದನ್ನು ಶೇರ್ ಮಾಡಿದ್ದೀನಿ. ಎಷ್ಟು ಡಿಫ್ರೆಂಟ್ ಕಲರ್ಸ್ ಅಂದರೆ ನೀವು ನೋಡ್ತಾ ಇದ್ರೇ ಒಂದೊಂದೂ ನೀವು ಫೋನ್ಗೆ ವಾಲ್ಪೇಪರ್ ಹಾಕ್ಕೋಬೇಕು ಅನಿಸುತ್ತೆ, ಅಷ್ಟು ಬ್ಯೂಟಿಫುಲ್ಲಾಗಿದೆ. ಕಲರ್ಸ್ ಕೂಡ ಹಾಗೆ ಹೂಗಳು ಕೂಡ ನೋಡೋದಕ್ಕೆ ಅಷ್ಟೇ ಸುಂದರವಾಗಿದೆ. ನಾನು ಇದೇ ರೀತಿ ಲಾಸ್ಟ್ ಇಯರ್ ಕೂಡ ಇವರ ಮನೆಯ ಗಾರ್ಡನ್ ವಿಡಿಯೋ ಮಾಡಿ ಶೇರ್ ಮಾಡಿದ್ದೆ. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದಿತ್ತು. ತುಂಬ ಜನ ಆ ವಿಡಿಯೋನ ಲೈಕ್ ಮಾಡಿದ್ರಿ. ಗಾರ್ಡನ್ ತುಂಬ ಚೆನ್ನಾಗಿದೆ, ಹೂಗಳೆಲ್ಲ ತುಂಬ ಡಿಫ್ರೆಂಟ್ ಕಲರ್ಸ್ ಹಾಗೆ ಚೆನ್ನಾಗಿದೆ ಅಂಥೇಳಿ. ಅದೇ ರೀತಿ ಈ ವರ್ಷವೂ ಕೂಡ ಅದಕ್ಕೋಸ್ಕರನೇ ನಾನು ಈ ವರ್ಷದ ಹೂಗಳು ಮತ್ತು ಗಾರ್ಡನ್ ಯಾವ ರೀತಿ ಇದೆ ಅನ್ನೋದಕ್ಕೆ ನಾನು ನಿಮ್ಮ ಜೊತೆ ವಿಡಿಯೋ ಶೇರ್ ಮಾಡಿದ್ದೀನಿ. ಗಿಡಗಳ ಬಗ್ಗೆ ಇಂಟ್ರೆಸ್ಟ್ ಇರೋರ್ಗೆ ಅಷ್ಟೇ ಅಲ್ಲದೆ ಇಲ್ಲದೇ ಇರೋರಿಗೂ ಕೂಡ ಈ ವಿಡಿಯೋ ಅಷ್ಟೇ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮಿಸ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇತ್ತೀಚೆಗೆ ವಿಡಿಯೋ ಸ್ವಲ್ಪನೇ ಕಡಿಮೆ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಯಾಕಂದರೆ ನಮ್ಮದು ರುಟೀನೆಲ್ಲ ಸ್ವಲ್ಪ ಚೇಂಜ್ ಆಗ್ತಾ ಇದೆ. ಹಾಗಾಗಿ ನಾನು ಕುಕ್ಕಿಂಗ್ ವೀಡಿಯೋಸ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಬಟ್ ಸ್ಟಿಲ್ ನಾನು ವಿಡಿಯೋ ಮಾಡೋದನ್ನು, ಪೋಸ್ಟ್ ಮಾಡೋದನ್ನು ಅಂತೂ ಸ್ಟಾಪ್ ಮಾಡೋದಿಲ್ಲ. ನಿಮ್ಮ ಸಪೋರ್ಟ್ ಇದೇ ರೀತಿ ಇರಲಿ. ಹಾಗೆ ನಿಮಗೇನಾದರೂ ಪರ್ಟಿಕ್ಯುಲರ್ ಒಂದು ಟಾಪಿಕ್ ಬಗ್ಗೆ ಆಗಿರ್ಬೋದು, ಪ್ಲೇಸ್ ಬಗ್ಗೆ, ಅಥವಾ ನಿಮ್ಗೆ ಯಾವುದಾದ್ರೂ ಪರ್ಟಿಕ್ಯುಲರ್ ರೆಸಿಪಿ ಬೇಕು ಅಂದರೆ ನೀವು ಕಮೆಂಟ್ ಮಾಡಿ ತಿಳಿಸಿದರೆ ಖಂಡಿತ ನಾನು ಅದನ್ನು ಶೇರ್ ಮಾಡ್ತೀನಿ. ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. Take care, bye.